ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ನಮ್ಮಲ್ಲಿ, ನಮ್ಮ ದೇಹದಲ್ಲಿ ನಾನಾ ರೀತಿಯ ಈ ರಸಾಯನಗಳನ್ನು ನಾವು ತುಂಬಬೇಕು. ಆ ರಸಾಯನ ತುಂಬಲಿಲ್ಲ ಅಂದರೆ ಆ ಸಂಬಂಧಪಟ್ಟ ಗ್ಲ್ಯಾನ್ಸ್ ಅಂತೀವಲ್ಲ, ಆರ್ಗನ್ಸ್, ಅವು ಸ್ವಲ್ಪ ಆ ಗ್ಲ್ಯಾನ್ಸು ಇನ್ಆಕ್ಟಿವೇಟ್ ಆಗ್ತದೆ. ಅಂದರೆ ಅದು ಯಾವುದೇ ರೀತಿಯ ಕೆಲಸಗಳಾಗಲ್ಲ, ಸುಮ್ಮನೆ ತೆಪ್ಪಗೆ ಮಲ್ಕೊಂಡಿರ್ತವೆ. ಅಂತಹ ಒಂದು ಸಮಯದಲ್ಲಿ ನಮ್ಮ ಪ್ರಕೃತಿಯಲ್ಲಿರುವಂತಹ ಸೊಪ್ಪುಗಳು, ಹಣ್ಣು ಹಂಪಲು, ತರಕಾರಿಗಳು ಇತ್ಯಾದಿಗಳನ್ನು ಸೇವನೆ ಮಾಡ್ತಾ ಬಂದರೆ ಅದು ಆಕ್ಟಿವೇಟ್ ಆಗ್ತದೆ. ಆಗ ಆ ಆಕ್ಟಿವೇಟ್ ಆದಾಗ ಅಲ್ಲಿ ಬರುವಂತಹ ಕಾಯಿಲೆಗಳನ್ನು ತಡೆಯುವ ಶಕ್ತಿ ಅದಕ್ಕಿರ್ತದೆ. ನಮ್ಮ ಒಂದು ದೇಹದಲ್ಲಿ ಬ್ಯಾಡ್ ಬ್ಯಾಕ್ಟೀರಿಯಾ, ಬ್ಯಾಡ್ ಫಂಗಲ್ ಅಂತೀವಿ, ಒಳ್ಳೆ ಬ್ಯಾಕ್ಟೀರಿಯಾಗಳಿದೆ, ಒಳ್ಳೆ ಫಂಗಲ್ ಇದೆ, ಇವೆಲ್ಲ ಇದೆ. ಇವನ್ನು ನಾವು ಮತ್ತೆ ಪುನರ್ ನಿರ್ಮಾಣ ಮಾಡಿಕೊಂಡು ಆಕ್ಟಿವೇಟ್ ಮಾಡ್ಕೊಂಡು ಅವಕ್ಕೆ ನಾವು ಶಕ್ತಿಯನ್ನು ಕೊಡಬೇಕು. ಆಗೇನಾಗುತ್ತೆ, ಈ ಒಳ್ಳೆ ಬ್ಯಾಕ್ಟೀರಿಯಾ ಒಳ್ಳೆಯ ಫಂಗಲ್ಗೆ ಕೊಟ್ಟು ಶಕ್ತಿ ಕೊಟ್ಟಾಗ ಅನೇಕ ರೀತಿಯ ಕಾಯಿಲೆಯನ್ನು ತಡೆಯುತ್ತವೆ. ತಡೆದು ನಮ್ಮನ್ನು ಆರೋಗ್ಯ ಇಡಲಿಕ್ಕೆ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿ ಆರೋಗ್ಯವಾಗಿರೋಕ್ಕೆ ಒಂದು ಅವಕಾಶ ಮಾಡಿಕೊಡ್ತವೆ. ಯಾವಾಗ ಅದನ್ನು ನಾವು ಆ ಸೀಸನಲ್ಲಿ ಸಿಕ್ಕುವಂಥ ತರಕಾರಿಗಳು ಯಾವಾಗ ನಾವು ನೋಡಿ, ಯಾವುದೇ ತರಕಾರಿ ಸೊಪ್ಪುಗಳಾಗಲಿ ಕಡಿಮೆ ರೇಟ್ ಸಿಗುತ್ತಲ್ಲ, ಆಗ ಎಷ್ಟು ಬೇಕೋ ತಿನ್ನಿರಿ. ಅದೇ ಒಂದು ತರಕಾರಿ ಅಥವಾ ಸೊಪ್ಪು ಅತಿ ಹೆಚ್ಚು ರೇಟು 50 ರೂಪಾಯಿ, 30, 40 ರೂಪಾಯಿ ಅಂದಾಗ ಅದನ್ನು ಸೇವನೆ, ಅದು ಅನ್ಸೀಸನ್, ಆಯಾ ಋತುವಲ್ಲಿ ಬರಲ್ಲ ಅದು, ಅಂತ ಅದನ್ನು ಸೇವನೆ ಮಾಡಬಾರದು. ನೋಡಿ, ಇದು ಸೋರೆ, ಇದು ಬಂದು ರಿಜ್ ಗಾರ್ಡ್ ಅಂತಾರೆ, ಹೀರೆಕಾಯಿ. ಈ ಹೀರೆಕಾಯಿನ ಒಂದಿಷ್ಟು ಭಾಗವನ್ನು ಕತ್ತರಿಸ್ಕೊಂಡು ಚೆನ್ನಾಗಿ ಕ್ಲೀನ್ ಮಾಡಿ ಮಿಕ್ಸಿಗೆ ಹಾಕಿ, ಸಣ್ಣ ಸಣ್ಣ ಕತ್ತಿ ಮಿಕ್ಸಿಗೆ ಹಾಕಿ, ಒಂದು ಗ್ಲಾಸ್ ನೀರಾಗಿ ಮಿಕ್ಸಿಗೆ ಹಾಕೊಂಡು ಶೋಧಿಸ್ಕೊಂಡು ಈ ಜ್ಯೂಸನ್ನು ಕುಡಿತಾ ಬಂದರೆ ಆ ಒಂದು ಗ್ರೀನ್ ಬ್ಯಾಕ್ಟೀರಿಯಾ ಲವಲವಿಕೆಯಿಂದ ಇಂಪ್ರೂವ್ ಆಗ್ತದೆ, ಭಾರಿ ಆಕ್ಟಿವೇಟ್ ಆಗ್ತದೆ. ಅಲ್ಲದೇ ನಮಗೆ ಇದರಲ್ಲಿ ಇರುವಂತಹ ಎಲ್ಲ ರೀತಿಯ ಮಿನರಲ್ಸು ನಮಗೆ ಲಭ್ಯವಾಗುತ್ತದೆ. ಅಲ್ಲದೇ ನಮ್ಮ ಒಂದು ಹಸಿದು ಯಾವಾಗ ಸೇವನೆ ಮಾಡ್ತೀವೋ ಆ ಜ್ಯೂಸುಗಳೆಲ್ಲ ನಮ್ಮ ಒಂದು ಲಿವರು ಆಕ್ಟಿವೇಟ್ ಆಗ್ತದೆ, ಇನ್ನೂ ಚೆನ್ನಾಗಿ ವರ್ಕ್ ಆಗ್ತದೆ. ಇಂತಹ ಒಂದು ಶಕ್ತಿಯುಳ್ಳ ಈ ಹೀರೆಕಾಯನ್ನು ನಾವು ಯಾವುದೇ ಕಾರಣಕ್ಕೆ ಬಿಡಬಾರದು, ಸೇವನೆ ಮಾಡಬೇಕಾಗಾಗ. ಅದು ಸೀಸ್ನಲ್ ವೈಸ್ ಬರುವಂತಹ ತರಕಾರಿ ಮತ್ತು ಹಣ್ಣು ಹಂಪಲನ್ನು ಸೇವನೆ ಮಾಡಬೇಕು. ಸ್ನೇಹಿತರನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.